ಹೆಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗರಿ ಗರಿಯಾಗಿರುವಂತಹ ಮೋದಕವನ್ನ ಗಣೇಶ್ ಚತುರ್ಥಿಗೆ ನೀವು ಮಾಡ್ಬೋದು. ಸೊ ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ಗೆ ಮೈದಾ ಹಿಟ್ಟನ್ನ ಹಾಕೊಳ್ತಿದೀವಿ. ಇಪ್ಪತ್ತೊಂದು ಮೋದಕ ಮಾಡೋಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನ ಹಾಕೊಳ್ತಿದೀವಿ. ಒಂದು ಅಂದಾಜಲ್ಲಿ ನೀವು ಇದನ್ನ ಹಾಕೋಬಹುದು. ನೀವು ಬೇಡ ಅಂದ್ರೆ ಗೋಧಿ ಹಿಟ್ಟನ್ನು ಕೂಡ ಬಳಸ್ಬೋದು ಮೋದಕ ಮಾಡೋದಕ್ಕೆ. ಈಗ ಇದಕ್ಕೆ ನಾವು ಬಿಸಿ ಎಣ್ಣೆಯನ್ನ ಹಾಕೊಳ್ತಿದೀವಿ. ನಾಲ್ಕರಿಂದ ಐದು ಸ್ಪೂನ್ನಷ್ಟು ಬಿಸಿ ಎಣ್ಣೆಯನ್ನ ಹಾಕೊಳ್ತಿದೀವಿ. ಇದರಿಂದ ಮೋದಕ ತುಂಬಾ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಈಗ ಇದಕ್ಕೆ ನೀರನ್ನ ಆಡ್ ಮಾಡ್ಕೊಳ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಕೈಯಿಂದ ಒಂದ್ಸತಿ ಇದನ್ನ ಚೆನ್ನಾಗಿ ಕಲ್ಸ್ಕೊತಿದೀವಿ. ನಾವಿಲ್ಲಿ ಉಪ್ಪನ್ನ ಇದಕ್ಕೆ ಆಡ್ ಮಾಡಿಲ್ಲ. ನೀವು ಬೇಕು ಅಂದ್ರೆ ಉಪ್ಪನ್ನ ಆಡ್ ಮಾಡ್ಬೋದು. ಇದನ್ನ ಗಣಪತಿಗೆ ನೈವೇದ್ಯವಾಗಿ ಇಡ್ತಿರೋದ್ರಿಂದ ಉಪ್ಪನ್ನ ಆಡ್ ಮಾಡಿಲ್ಲ. ಈಗ ಒಂದು ಬಾಣಲಿಗೆ ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಎಳ್ಳನ್ನ ಹಾಕೊಂಡಿದೀವಿ. ಎಳ್ಳನ್ನ ಮೊದ್ಲೇ ನಾವು ಹುರಿದಿಟ್ಕೊಳ್ತಿದೀವಿ. ಸ್ವಲ್ಪ ಹೊತ್ತು ಇದನ್ನ ಈ ರೀತಿ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ರೋಸ್ಟ್ ಮಾಡಿ ಇದನ್ನ ತೆಗೆದಿಟ್ಕೊಳ್ತಿದೀವಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೊಂಡಿದೀವಿ. ನೀರಿಗೆ ಬೆಲ್ಲವನ್ನ ಆಡ್ ಮಾಡ್ಕೊಳ್ತಿದೀವಿ. ಬೆಲ್ಲವನ್ನ ಆಡ್ ಮಾಡಿ ಇದನ್ನ ಚೆನ್ನಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ಒಂದು ತೆಂಗಿನಕಾಯಿಯನ್ನ ಬಳಸ್ತಿದೀವಿ. ಸೊ ಒಂದು ತೆಂಗಿನಕಾಯಿಗೆ ಆಲ್ಮೋಸ್ಟ್ ಒಂದೂವರೆ ಕಪ್ ನಷ್ಟು ಬೆಲ್ಲವನ್ನ ಬಳಸ್ಬೋದು. ಈಗ ಬೆಲ್ಲವನ್ನ ಚೆನ್ನಾಗಿ ನೀರಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಮೋದಕದ ಒಳಗಡೆ ಇರೋ ಹೂರಣ, ತೆಂಗಿನಕಾಯಿ ಮತ್ತು ಬೆಲ್ಲದ ಹೂರಣ. ಇದನ್ನ ಒಂದ್ಸತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲದ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದರಿಂದ. ಈಗ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಆಡ್ ಮಾಡ್ಬೇಕಾಗತ್ತೆ. ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಆಡ್ ಮಾಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕರೆಕ್ಟ್ ಆಗಿ ಡ್ರೈ ಆಗ್ಬೇಕು. ಅಲ್ಲಿ ತನಕ ಇದನ್ನ ಬಿಸಿ ಮಾಡ್ಕೊಂಡು ತೆಗ್ದಿಟ್ಕೊಳ್ತಿದೀವಿ. ನೆಕ್ಸ್ಟ್ ನಾವ್ ಆವಾಗ್ಲೇನು ಮೈದಾ ಹಿಟ್ಟನ್ನ ಆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಟಿದ್ವಲ್ವಾ, ಅದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ನಾದ್ಕೊಳ್ತಿದೀವಿ. ಇದರಿಂದ ನೀವು ಮೋದಕ ಮಾಡೋಕೆ ತುಂಬಾ ಈಸಿ ಆಗತ್ತೆ.
ನಾದ್ಕೊಂಡು ಇದನ್ನ ಇಪ್ಪತ್ತೊಂದು ಉಂಡೆಗಳಾಗಿ ಮಾಡ್ಕೊಂಡು ಇಟ್ಕೊಳ್ತಿದೀವಿ. ನೋಡಿ, ಈ ರೀತಿ ಇಪ್ಪತ್ತೊಂದು ಉಂಡೆಗಳನ್ನ ಒಂದೇ ಸೈಜ್ ಅಲ್ಲಿ ಮಾಡ್ಕೋತಿದೀವಿ. ಉಂಡೆಗಳನ್ನ ಮಾಡಿ ಈ ರೀತಿ ರೌಂಡ್ ಆಗಿ ಕೈಯಿಂದ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರೌಂಡ್ ಆಗಿ ಮಾಡ್ಕೊಂಡ್ರೆ ಮೋದಕ ಮಾಡೋದು ಕೂಡ ತುಂಬಾ ಸುಲಭ ಆಗಿರತ್ತೆ. ನೋಡಿ, ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಿದೀವಿ. ಈಗ ಒಂದು ಪ್ಲೇಟ್ ಅಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡಿದೀವಿ. ಈ ಹಿಟ್ಟಿನ ಉಂಡೆ ಏನಿದೆಯೋ ಅದನ್ನ ಹಿಟ್ಟಿನಲ್ಲಿ ಅದ್ದಿಸ್ಕೊಂಡು ಈ ರೀತಿ ಚಪಾತಿ ತರನೇ ಇದನ್ನ ಲಟ್ಸ್ಕೊಳ್ಬೇಕಾಗತ್ತೆ. ಚಪಾತಿಗಿಂತ ಸ್ವಲ್ಪ ಚಿಕ್ಕದಾಗಿ, ಮೋದಕ ನಿಮ್ಗೆ ಯಾವ ಸೈಜ್ ಅಲ್ಲಿ ಬೇಕೋ ಆ ರೀತಿ ಇದನ್ನ ಲಟ್ಸ್ಕೊಳ್ಬೋದು. ನೋಡಿ, ಈ ರೀತಿ ಈಗ ಇದನ್ನ ಲಟ್ಸ್ಕೊಂಡಿದೀವಿ. ಇದರ ಒಳಗಡೆ ಹೂರ್ಣವನ್ನ ಇಡಬೇಕಾಗತ್ತೆ. ಹೂರ್ಣವನ್ನ ಇಟ್ಟು ಜಾಗರೂಕತೆಯಿಂದ ಈ ರೀತಿ ಫೋಲ್ಡ್ ಮಾಡ್ತಾ ಮೋದಕವನ್ನ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ತಿಲ್ಲ ಅಂದ್ರೆ ವಿಡಿಯೋ ಇನ್ನೊಂದ್ಸತಿ ನೋಡ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಆ ನೀವು ಸೀರೆ ನೆರಿಗೆ ಹೇಗೆ ಹಾಕ್ತಿರೋ ಅದೇ ರೀತಿ ಫ್ರಿಲ್ಸ್ ಮಾಡ್ಕೊಳ್ತಾ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡಿ ಎಲ್ಲ ಕಡೆ ಅದನ್ನ ಸೀಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಎಲ್ಲ ಕಡೆ ಸೀಲ್ ಆಗಿ ಇರ್ಬೇಕು. ಈಗ ಇದೇ ರೀತಿ ಇನ್ನು ಇಪ್ಪತ್ತು ಮೋದಕ ಮಾಡೋದಿದೆ ಅಲ್ವಾ, ಸೊ ಇಪ್ಪತ್ತು ಮೋದಕನ ನಾವು ಮಾಡ್ಕೋತಿದೀವಿ. ಇದೇ ಸ್ಟೆಪ್ನ ಫಾಲೋ ಮಾಡ್ಬೇಕು. ಈ ರೀತಿ ಫ್ರಿಲ್ಸ್ ಗಳನ್ನ ಮಾಡಿ ಚೆನ್ನಾಗಿ ಎಲ್ಲ ಕಡೆ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಹೊರಗಡೆ ಹೂರ್ಣ ಬರಬಾರ್ದು. ಹೊರಗಡೆ ಹೂರ್ಣ ಬಂದ್ರೆ ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಹೂರ್ಣ ಎಲ್ಲ ಹೊರಗಡೆ ಬರುತ್ತೆ. ಸೊ ಚೆನ್ನಾಗಿ ಇದನ್ನ ಸೀಲ್ ಮಾಡ್ಕೊಳ್ಳಿ. ನೋಡಿ, ನಾವು ಇಪ್ಪತ್ತೊಂದು ಮೋದಕನ ರೆಡಿ ಮಾಡಿ ಇಟ್ಕೊಂಡಿದೀವಿ. ಈಗ ಎಣ್ಣೆನೂ ಕೂಡ ಕಾಯೋಕೆ ಇಟ್ಟಿದ್ವಿ. ಎಣ್ಣೆ ಈಗ ಕಾದಿದೆ. ಒಂದೊಂದಾಗಿ ಮೋದಕನ ಹುಷಾರಾಗಿ ಸ್ವಲ್ಪ ಕೆಳಗಡೆಯಿಂದ ಎಣ್ಣೆ ಒಳಗಡೆ ಬಿಡ್ಬೇಕು, ಇಲ್ಲಾಂದ್ರೆ ಮೋದಕ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ತುಂಬಾ ಜಾಗರೂಕತೆಯಿಂದ ಮೋದಕವನ್ನ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ. ಈಗ ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯಿಸ್ಕೋಬೇಕು. ತುಂಬಾ ಹೈ ಫ್ಲೇಮ್ ಅಲ್ಲಿ ಕೂಡ ಬೇಯಿಸೋಕೆ ಹೋಗ್ಬಾರ್ದು, ಇದರಿಂದ ಕೂಡ ಮೋದಕ ಒಡೆಯುತ್ತೆ. ಅದಕ್ಕಾಗಿ ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಬೇಯಿಸ್ಕೊಳ್ಳಿ. ಈ ರೀತಿ ಸ್ವಲ್ಪ ತಿರುವಾಗ್ತಾ ಇರ್ಬೇಕು, ಎಲ್ಲಾ ಕಡೆ ಚೆನ್ನಾಗಿ ಈವನ್ ಆಗಿ ಬೇಯುತ್ತೆ. ನೋಡಿ, ಈ ರೀತಿ ಎಲ್ಲಾ ಕಡೆ ಸ್ವಲ್ಪ ರೋಲ್ ಮಾಡ್ಕೋತಿದ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಈವನ್ ಆಗಿ ಬೇಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ಎಣ್ಣೆಯಲ್ಲಿ ಬಿಟ್ಟಾಗ್ಲೂ ಕೂಡ ಸ್ವಲ್ಪ ಕೂಡ ಹೂರಣ ಹೊರಗಡೆ ಬಂದಿಲ್ಲ. ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಮೋದಕ ಆಗಿದೆ.
ಈಗ ಇದೇ ರೀತಿ ಉಳಿದಿರುವಂತಹ ಮೋದಕವನ್ನು ಕೂಡ ನಾವು ಮಾಡ್ಕೊಳ್ತೀವಿ. ನೋಡಿ, ಈಗ ಒಂದೊಂದಾಗಿ ಮತ್ತೆ ಮೋದಕವನ್ನ ಎಣ್ಣೆಯಲ್ಲಿ ಬಿಡ್ತಿದೀವಿ. ಇದೇ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಟೇಸ್ಟಿಯಾದ ಮೋದಕ ರೆಡಿ ಆಗಿದೆ. ಗಣೇಶನಿಗೆ ನೈವೇದ್ಯವಾಗಿ ಇಡುವಂತಹ ಮೋದಕ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬಹುದು. ಈ ರೀತಿ ಮೋದಕವನ್ನ ಎರಡು ರೀತಿ ಮಾಡ್ಕೋತಾರೆ. ಒಂದು ಹಬೆಯಲ್ಲಿ ಬೇಯಿಸಿ ಮಾಡ್ಕೋತಾರೆ, ಇದೇ ರೀತಿ ಎಣ್ಣೆಯಲ್ಲಿ ಕರೆದು ಕೂಡ ಮಾಡ್ಕೋತಾರೆ. ನಾವಿಲ್ಲಿ ಮಾಡಿರುವಂತದ್ದು ಎಣ್ಣೆಯಲ್ಲಿ ಕರೆದು ಮಾಡುವಂತಹ ಮೋದಕ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. Once again thanks for watching.